Everyone will go to the court. Let us wait for some good day. Good day will come. Lot of changes are there. Constitutions will be changing, will be changing. There are judgments which are alters the constitution also.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಡಿಯೋ ಒಂದನ್ನ ಗಮನಿಸಿದ್ರಿ. ಈ ವಿಡಿಯೋ DK shivakumar ಅವರಿಗೆ ಸದ್ಯ ಕಂಟಕವನ್ನ ತಂದೊಡ್ಡಿದೆ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಜುಗರ ಉಂಟಾಗಿದೆ. ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕರ ಪ್ರಶ್ನೆಗೆ ಉತ್ತರ ಕೊಡಲಾಗದೆ mallikarjunkharge ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಹಾಗಾದ್ರೆ ಆಗ್ತಿರುವಂತಹ ಬೆಳವಣಿಗೆ? DK shivakumar ಕೊಟ್ಟಿರುವಂತಹ ಹೇಳಿಕೆ ವಿವಾದ ರೂಪವನ್ನು ಪಡೆದುಕೊಂಡಿದ್ದು ಹೇಗೆ? ಕಾಂಗ್ರೆಸ್ಗೆ ಯಾವ ಕಾರಣಕ್ಕಾಗಿ ಮುಜುಗರ ಉಂಟಾಯಿತು? ಕಾಂಗ್ರೆಸ್ ಹೈಕಮಾಂಡ್ DK shivakumar ಬಳಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣೆ ಕೇಳಿದ್ದಾದ್ರೂ ಯಾಕೆ? ನಾನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಇತ್ತೀಚೆಗೆ ವಿಪರೀತ ಸುದ್ದಿಯಲ್ಲಿರುವಂತಹ ರಾಜಕಾರಣಿ ಅಂದ್ರೆ ಅದು DK shivakumar. ಆರಂಭದಲ್ಲಿ ಪವರ್ ಶೇರಿಂಗ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಿನಗಳ ಕಾಲ ಚರ್ಚೆ ಆಯಿತು. ಅಂದ್ರೆ Siddaramaiah ನವರು ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ತಮ್ಮ ಸಿಎಂ ಕುರ್ಚಿಯನ್ನ DK shivakumar ಅವರಿಗೆ ಬಿಟ್ಕೊಡ್ತಾರೆ ಎನ್ನುವಂತ ಚರ್ಚೆ ಒಂದಷ್ಟು ದಿನಗಳ ಕಾಲ ಜಟಾಪಟಿ ಅಂಥದ್ದೆಲ್ಲವೂ ಕೂಡ ನಡೀತು. ಅದಾದ ಬಳಿಕ DK shivakumar ಕುಂಭಮೇಳಕ್ಕೆ ಹೋದಂತಹ ವಿಚಾರವೂ ಕೂಡ ಒಂದಷ್ಟು ದಿನಗಳ ಕಾಲ ಚರ್ಚೆಯಲ್ಲಿತ್ತು. ಇದು ಸಹಜವಾಗಿ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ಗೆ ಮುಜುಗರವನ್ನ ಉಂಟು ಮಾಡ್ತು. ಅಷ್ಟಕ್ಕೆ ಸುಮ್ಮನಾಗದೆ DK shivakumar ಕುಂಭಮೇಳವನ್ನ ಹಾಡಿ ಹೊಗಳಿದ್ರು. ಯೋಗಿ ಆದಿತ್ಯನಾಥ್ ಅವರ ಕಾರ್ಯವೈಖರಿಯನ್ನ ಕೂಡ ಆ ಸಂದರ್ಭದಲ್ಲಿ ಹೊಗಳುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಒಂದಷ್ಟು ಕಾಂಗ್ರೆಸ್ ನಾಯಕರ ಕೆಂಗಣ್ಣಿಗೆ DK shivakumar ಗುರಿ ಆದ್ರು. ಆದ್ರೆ ಆ ಸಂದರ್ಭದಲ್ಲಿ ಒಂದಷ್ಟು ಬಿಜೆಪಿ ಕಾರ್ಯಕರ್ತರು, ಹಿಂದೂ ಸಕಣ್ಣ ಸಂಘಟನೆ ಕಾರ್ಯಕರ್ತರು ಅವರು DK shivakumar ಆ ನಿಲುವಿಗೆ ಸಂಬಂಧಪಟ್ಟ ಹಾಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇಂತಹ ಒಂದಷ್ಟು ಬೆಳವಣಿಗೆ ಮೂಲಕ DK shivakumar ಸುದ್ದಿಯಲ್ಲಿ ಇದ್ರು. ಅದಾದ ಬಳಿಕ ಮತ್ತೆ ಸುದ್ದಿಯಾಗಿದ್ದು ಯಾವಾಗ ಅಂದ್ರೆ ಈ ಹನಿ ಟ್ರ್ಯಾಪ್ ವಿಚಾರದಲ್ಲಿ. ಕಾಂಗ್ರೆಸ್ನ ಒಂದಷ್ಟು ಸಚಿವರನ್ನ, ಶಾಸಕರನ್ನ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಲಾಗಿದೆ ಎನ್ನುವಂತ ಸುದ್ದಿ ಸದ್ದು ಮಾಡೋದಕ್ಕೆ ಶುರುವಾಯ್ತಲ್ಲ, ಆಗ ಒಂದಷ್ಟು ಮಂದಿ DK shivakumar ಕಡೆಗೆ ಬೆರಳು ಮಾಡಿ ತೋರಿಸೋದಿಕ್ಕೆ ಶುರು ಮಾಡಿಕೊಂಡ್ರು. ಇದರ ಹಿಂದೆ DK shivakumar ಇದ್ದಾರೆ ಎನ್ನುವ ರೀತಿಯಲ್ಲಿ ಮಾತಾಡಿದ್ರು. ಅದಕ್ಕೆ ಪೂರಕ ಎನ್ನುವಂತ DK shivakumar ಕೂಡ ಒಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ನೀವು ಹಾಯ್ ಹಲೋ ಅಂದ್ರೆ ಮಾತ್ರ ಆ ಕಡೆಯಿಂದ ಹಲೋ ಅಂತಾರೆ ಎನ್ನುವ ರೀತಿಯಲ್ಲಿ DK shivakumar ಮಾತಾಡಿದ್ರು. ಅದಕ್ಕೆ ಸ್ವತಃ ಕಾಂಗ್ರೆಸ್ನ ಒಂದಷ್ಟು ಸಚಿವರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಮೂಲಕ DK shivakumar ಆ ವಿಚಾರದಲ್ಲೂ ಕೂಡ ಸದ್ದು ಮಾಡ್ತಾನೆ ಇದ್ರು. ಈ ಎಲ್ಲ ಸುದ್ದಿ ಸದ್ದಿನ ನಡುವೆ ಇದೀಗ DK shivakumar ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಡವಟ್ಟೊಂದನ್ನ ಮಾಡಿಕೊಂಡು ಬಿಟ್ಟಿದ್ದಾರೆ, ಅಥವಾ ಅದು ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಏನಂದ್ರೆ ಈ ಸಂವಿಧಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಏನಾಯ್ತು, DK shivakumar ಖಾಸಗಿ ವಾಹಿನಿಯೊಂದರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ. ಯಾವ ಪ್ರಶ್ನೆ ಅಂದ್ರೆ, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ವಿಚಾರ ಇದೆಯಲ್ಲ, ಇತ್ತೀಚೆಗೆ ಬಹಳ ಚರ್ಚೆಯಲ್ಲಿದೆ. ರಾಷ್ಟ್ರಮಟ್ಟದಲ್ಲಿ ಬಿಜೆಪಿ ಇದನ್ನ ವಿರೋಧಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರು ಒಂದು ಕ್ಯಾಂಪೇನ್ ರೀತಿಯಲ್ಲಿಯೇ ಪ್ರತಿಭಟನೆ ಅಂತದೆಲ್ಲವನ್ನು ಕೂಡ ಆರಂಭಿಸಿದ್ದಾರೆ. ಇತ್ತ ಕಾಂಗ್ರೆಸ್ನ ನಾಯಕರು ಇದನ್ನು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ನಾವು ಕೇವಲ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿ ಕೊಟ್ಟಿರೋದಲ್ಲ, ನಾವು ಒಟ್ಟಾರೆಯಾಗಿ ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದೇವೆ ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ನಾವು ಧರ್ಮಾಧಾರಿತವಾಗಿ ಮೀಸಲಾತಿಯನ್ನ ಕೊಟ್ಟಿಲ್ಲ, ಅದರ ಬದಲಾಗಿ ಅಂಬೇಡ್ಕರ್ ಯಾವ ರೀತಿಯಾಗಿ ಆಶಯವನ್ನ ವ್ಯಕ್ತಪಡಿಸಿದ್ರು ಆ ರೀತಿಯಾಗಿ ಕೊಟ್ಟಿದ್ದೇವೆ ಅಂತ. ಬಿಜೆಪಿ ನಾಯಕರ ವಿರೋಧ ಅಂದ್ರೆ ನೀವು ಮಾತೆತ್ತಿದ್ರೆ ಸಂವಿಧಾನವನ್ನ ಉಳಿಸ್ತೀವಿ ಎನ್ನುವಂತ ಮಾತನ್ನು ಹೇಳ್ತೀರಿ, ಅಂಬೇಡ್ಕರ್ ವಿಚಾರವನ್ನ ಮುಂದೆ ತರ್ತೀರಿ. ಆದ್ರೆ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು ಧರ್ಮಾಧಾರಿತವಾಗಿ ಮೀಸಲಾತಿಯನ್ನ ಕೊಡಬಾರದು ಅಂತ ಹೇಳಿ. ಆದ್ರೆ ನೀವು ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ಕೆಲಸವನ್ನ ಮಾಡಿದ್ದೀರಿ ಎನ್ನುವ ರೀತಿಯಲ್ಲಿ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಮೀಸಲಾತಿಯ ಮಸೂದೆ ಇತ್ತಲ್ಲ, ಈಗಾಗಲೇ ಅಂಗೀಕಾರ ಆಗಿದೆ, ಚರ್ಚೆಯಲ್ಲಿ ಇದೆ. ಆ ಖಾಸಗಿ ವಾಹಿನಿಯ ಕಾರ್ಯಕ್ರಮದಲ್ಲೂ ಕೂಡ ಅದೇ ಪ್ರಶ್ನೆ ಡಿ ಕೆ ಶಿವಕುಮಾರ್ಗೆ ಎದುರಾಗುತ್ತೆ. ನೋಡಿ, ಧರ್ಮಾಧಾರಿತವಾಗಿ ಮೀಸಲಾತಿ ಕೊಡಬಾರ್ದು ಅಂತ ಸಂವಿಧಾನ ಹೇಳುತ್ತೆ, ಆದ್ರೆ ನೀವು ಕೊಟ್ಟಿದ್ದೀರಿ, ಮುಂದೆ ಹೇಗೆ ಎನ್ನುವ ರೀತಿಯಲ್ಲಿ ನಿರೂಪಕರು ಪ್ರಶ್ನೆ ಮಾಡ್ತಾರೆ. ಆಗ ಉತ್ತರ ಕೊಡುವಂತಹ ಭರದಲ್ಲಿ DK shivakumar ಒಂದು ಎಡವಟ್ಟನ್ನ ಮಾಡಿಬಿಡ್ತಾರೆ. ಏನ್ ಹೇಳ್ತಾರೆ DK shivakumar ಅಂದ್ರೆ, ಅವ್ರು ಹೇಳಕ್ ಹೋಗಿದ್ದೇನೋ ಅಥವಾ ಇದೇ ವಿಚಾರವನ್ನು ಅವ್ರು ಹೇಳಿದ್ದೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ DK shivakumar ಹೇಳಿದ್ದೇನಪ್ಪ ಅಂದ್ರೆ, ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance, ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಹೌದು, ಎಲ್ಲರೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ನಲ್ಲಿ ಒಂದಷ್ಟು ಬೆಳವಣಿಗೆ ಆಗುತ್ತೆ. ನಾಳೆ ಒಳ್ಳೆಯ ದಿನ ಬರುತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂವಿಧಾನದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಅದೊಂದು ಲೈನ್, ಸಂವಿಧಾನದಲ್ಲಿ ಬದಲಾವಣೆ ಆಗುತ್ತೆ ಎನ್ನುವ ರೀತಿಯಲ್ಲಿ DK shivakumar ಹೇಳಿಬಿಡ್ತಾರೆ. ಸದ್ಯ ಇದೇ ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದೆ. ಯಾಕೆ ಈ ಪರಿಯಾದಂಥ ವಿವಾದ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಕಾಂಗ್ರೆಸ್ನ ನಾಯಕರು ಪ್ರತಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಕ್ಯಾಂಪೇನ್ ಮಾಡೋದು ಹೇಗಪ್ಪ ಅಂದ್ರೆ, ಬಿಜೆಪಿ ಏನಾದರೂ ಅಧಿಕಾರಕ್ಕೆ ಬಂತು ಅಂದ್ರೆ ಸಂವಿಧಾನವನ್ನ ಬದಲಾಯಿಸಿ ಬಿಡುತ್ತೆ, ಅವರಿಗೆ ಪೂರ್ಣ ಬಹುಮತ ಸಿಕ್ತು ಅಂತಾದ್ರೆ ಆರಾಮಾಗಿ ಅವರು ಸಂವಿಧಾನವನ್ನೇ ಬದಲಿಸಿ ಬಿಡ್ತಾರೆ ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ನ ನಾಯಕರು ಕ್ಯಾಂಪೇನ್ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ನಾವು ನಾನೂರ ಗುರಿಯನ್ನು ತಲುಪ್ತೇವೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ರಲ್ಲ, ಅದಕ್ಕೆ ಕಾಂಗ್ರೆಸ್ನ ಕೌಂಟರ್ ಹೇಗಿತ್ತು ಅಂದ್ರೆ, ನೋಡಿ ಅವ್ರು ನಾನೂರು ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ ಸಂವಿಧಾನ ಬದಲಾವಣೆಯ ಉದ್ದೇಶದಿಂದಲೇ ಅಂಥದ್ದೊಂದು ಮಾತನ್ನ ಹೇಳ್ತಿದ್ದಾರೆ ಅಂತ ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಅನಂತಕುಮಾರ್ ಹೆಗಡೆ ಸೇರಿದಂತೆ ಒಂದಷ್ಟು ಬಿಜೆಪಿಯ ನಾಯಕರು ಕೂಡ ಸಂವಿಧಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಬಹಳ ಸ್ಪಷ್ಟವಾಗಿ ಮಾತಾಡ್ಬಿಟ್ಟಿದ್ರು. ಹೀಗಾಗಿ ಅವರೆಲ್ಲರೂ ಕೂಡ ಈಗಾಗಲೇ ರಾಜಕಾರಣದಲ್ಲೂ ಕೂಡ ಮೂಲೆ ಗುಂಪಾಗಿದ್ದಾರೆ, ನಿಮಗೆ ಗೊತ್ತಿರುವಂತ ವಿಚಾರ.
ಅದರಲ್ಲೂ ಕೂಡ ಈ ಬಾರಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಂತೂ ಉತ್ತರ ಪ್ರದೇಶದಲ್ಲಿ ಇದೇ ವಿಚಾರವನ್ನ ಪದೇ ಪದೇ ಅಖಿಲೇಶ್ ಸಿಂಗ್ ಯಾದವ್ ಹಾಗೆ ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ರು. ಅದರ ಪರಿಣಾಮ ಎನ್ನುವಂತೆ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸಾಕಷ್ಟು ಸ್ಥಾನವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿಯು ಕೂಡ ಎದುರಾಯಿತು. ಅಷ್ಟಕ್ಕೂ ಸುಮ್ಮನಾಗದೆ ಕಾಂಗ್ರೆಸ್ನ ನಾಯಕರು, ವಿಶೇಷವಾಗಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಇವರೆಲ್ಲರೂ ಕೂಡ ಸಂವಿಧಾನದ ಪ್ರತಿಯನ್ನೇ ಹಿಡ್ಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ರು. ಲೋಕಸಭೆಗೆ ಎಂಟ್ರಿ ಕೊಡುವಾಗ, ಹೊರಗಡೆ ಹೋಗುವಾಗ, ಮಾಧ್ಯಮಗಳ ಮುಂದೆ ಮಾತಾಡುವಾಗ ಆ ಸಂವಿಧಾನದ ಪ್ರತಿಯನ್ನೇ ಹಿಡ್ಕೊಂಡು ಓಡಾಡ್ತಾ ಇದ್ರು. ಈ ಮೂಲಕ ಸಂವಿಧಾನ ಬದಲಾವಣೆಗೆ ಪ್ರಯತ್ನ ಪಡ್ತಿದ್ದಾರಲ್ಲ, ಅದನ್ನು ತಡೆಯುವಂತ ಕೆಲಸವನ್ನ ನಾವು ಮಾಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಒಟ್ಟಾರೆಯಾಗಿ ಕಾಂಗ್ರೆಸ್ ಅದನ್ನ ಬಹಳ ದೊಡ್ಡ ಮಟ್ಟಿಗೆ ಬಳಸ್ಕೊಳ್ತಾ ಇತ್ತು ಅಥವಾ ಕ್ಯಾಂಪೇನ್ ರೀತಿಯಲ್ಲಿ ಮಾಡ್ತಾ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲೇ ಬಿಜೆಪಿಗೊಂದು ಅಸ್ತ್ರ ಸಿಕ್ಕೇ ಬಿಡ್ತು ನೋಡಿ, ಅದು ಡಿ ಕೆ ಶಿವಕುಮಾರ್ರ ಮೂಲಕ. ಅದು ಕೂಡ ಡಿ ಕೆ ಶಿವಕುಮಾರ್ ಸದ್ಯ ಸಾಮಾನ್ಯ ನಾಯಕ ಅಲ್ಲ, ಕರ್ನಾಟಕದಲ್ಲಿ ಡಿ ಸಿ ಎಂ ಆಗಿದ್ದಾರೆ, ಮುಂದಿನ ಮುಖ್ಯಮಂತ್ರಿ ಎನ್ನುವ ರೀತಿಯಲ್ಲಿ ಬಿಂಬಿತರಾಗ್ತಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು ಕೂಡ ಹೌದು. ಹಾಗೆ ಕಾಂಗ್ರೆಸ್ನ ಪ್ರಮುಖ ನಾಯಕರಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಒಬ್ಬರು. ಅಂತಹ ಡಿ ಕೆ ಶಿವಕುಮಾರ್ ಸಂವಿಧಾನದಲ್ಲಿ ಬದಲಾವಣೆ ಆಗುತ್ತೆ ಎನ್ನುವಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರು ಅದನ್ನು ಚೆನ್ನಾಗಿ ಬಳಸ್ಕೊಳ್ಳೋಕೆ ಶುರು ಮಾಡಿಕೊಂಡಿದ್ದಾರೆ. ಸದ್ಯ ಡಿ ಕೆ ಶಿವಕುಮಾರ್ ತಮ್ಮ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ನಾನು ಹೇಳಿದ ಹಾಗಲ್ಲ ಹೀಗೆ ಅಂತ ಹೇಳಿ. ಆದರೆ ಬಾಯಿಯಿಂದ ಒಂದು ಸ್ಟೇಟ್ಮೆಂಟ್ ಬಂದಾಗಿದೆಯಲ್ಲ, ಅದನ್ನ ಬದಲಿಸೋಕೆ ಸಾಧ್ಯ ಆಗದಂತಹ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಲೋಕಸಭೆಯಲ್ಲೂ ಕೂಡ ಪ್ರಸ್ತಾಪ ಆಯಿತು, ರಾಜ್ಯಸಭೆಯಲ್ಲೂ ಕೂಡ ಬಿಜೆಪಿ ಕಿರಣ್ ರಿಜಿಜು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಅದಾದ ಬಳಿಕ ಸಚಿವ ಜೆ ಪಿ ನಡ್ಡಾ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಉತ್ತರ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೋತಾರೆ. ಅತ್ತ ಮಲ್ಲಿಕಾರ್ಜುನ ಖರ್ಗೆ ಸಮರ್ಥನೆ ಮಾಡಿಕೊಂಡ್ರೂ ಕೂಡ ಬಹಳ ಸ್ಪಷ್ಟವಾಗಿ ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆಗೂ ಕೂಡ ಸಾಧ್ಯ ಆಗದಂತ ಪರಿಸ್ಥಿತಿ ರಾಜ್ಯಸಭೆಯಲ್ಲಿ ಎದುರಾಗಿ ಬಿಡ್ತು. ಒಟ್ಟಾರೆಯಾಗಿ ಯಾವ ಅಸ್ತ್ರವನ್ನ ಕಾಂಗ್ರೆಸ್ ನಾಯಕರು ಬಳಸ್ತಾ ಇದ್ರು ಸಂವಿಧಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ, ಅದೇ ಅಸ್ತ್ರ ಇದೀಗ ಬಿಜೆಪಿ ಕಡೆಗೆ ಶಿಫ್ಟ್ ಆಗಿಬಿಟ್ಟಿದೆ ಅಥವಾ ಬಿಜೆಪಿ ನಾಯಕರಿಗೆ ಸಿಕ್ಕಂತಾಗಿದೆ. ಮುಂದೆ ಏನಾಗುತ್ತೆ ಅಂದ್ರೆ, ಇದೇ ಸಂವಿಧಾನ ಬದಲಾವಣೆ ಅಸ್ತ್ರವನ್ನ ಕಾಂಗ್ರೆಸ್ ನಾಯಕರು ಏನಾದರೂ ಬಳಸೋದಿಕ್ಕೆ ಪ್ರಯತ್ನವನ್ನ ಪಟ್ರೆ ಬಿಜೆಪಿ ನಾಯಕರು ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ ಅನ್ನ ಮುಂದೆ ತರ್ತಾರೆ. ನೋಡಿ, ಡಿ ಕೆ ಶಿವಕುಮಾರ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರು, ಅಂಥದ್ರಲ್ಲಿ ನೀವು ಹೇಗೆ ನಾವು ಸಂವಿಧಾನವನ್ನ ಕಾಪಾಡ್ತೀವಿ ಅಥವಾ ಸಂವಿಧಾನ ಉಳಿಸ್ತೀವಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತೀರಿ ಎನ್ನುವ ರೀತಿಯಲ್ಲಿ. ಹೀಗಾಗಿ ಇದು ಕಾಂಗ್ರೆಸ್ನ ಹೈಕಮಾಂಡ್ಗೆ ಅರಗಿಸಿಕೊಳ್ಳಲಾಗದ ವಿಚಾರ ಆಗಿಬಿಟ್ಟಿದೆ ಅಥವಾ ತೀವ್ರ ಮುಜುಗರಕ್ಕೆ ಕಾಂಗ್ರೆಸ್ನ ನಾಯಕರು ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ನೋಡೋಣ ಮುಂದೆ ಹೇಗೆ ಡಿಫೆಂಡ್ ಮಾಡ್ಕೊಳ್ತಾರೆ, ಏನೆಲ್ಲ ಆಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.